ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಕೃಷಿ ಹೃದಯದಲ್ಲಿ ಒಂದು ಹೊಸ ಪ್ರಾಡಕ್ಟ್ ನ ಶೋಕೇಸ್ ಮಾಡ್ತಾ ಇದೀವಿ. ಆ, ಈ ಪ್ರಾಡಕ್ಟ್ ಬಂದ್ಬಿಟ್ಟು ಆ, ಇರೋ ಬೋರ್ವೆಲ್ ಸ್ಟಾರ್ಟರ್ಸ್ಗೆ ಫಿಟ್ ಮಾಡ್ಕೋಬಹುದು, ಕೃಷಿ ಹೃದಯ ವಾಟರ್ ಇಂಟೆಲಿಜೆನ್ಸ್ ಅಂತ ಹೇಳಿ. ಸೊ ಏನ್ ಇದ್ರ ಸ್ಪೆಷಾಲಿಟಿ ಅಂತ ಅಂದ್ರೆ, ಇವತ್ತು ಎಲ್ಲಾ ರೈತರು ಅವರ ಬೋರ್ವೆಲ್ ಅಲ್ಲಿ ವಾಟರ್ ವೇರಿಯೇಷನ್ ಬಗ್ಗೆ ಯಾರು ತಿ- ಚಿಂತನೆ ಮಾಡ್ತಾ ಇಲ್ಲ. ಪ್ರತಿಯೊಂದು ಅಗ್ರಿಕಲ್ಚರ್ ಆಕ್ಟಿವಿಟಿ ಇವತ್ತು ಬೋರ್ವೆಲ್ ಆಧಾರಿತ ಆಗಿದೆ. ಬಟ್ ಆ ಬೋರ್ವೆಲ್ ಬಿಹೇವಿಯರ್ ಏನಿದೆ ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ನಮ್ಮ ಒಂದು ಡಿವೈಸ್ ಅಲ್ಲಿ ಇರೋ ಎಕ್ಸಿಸ್ಟಿಂಗ್ ಸ್ಟಾರ್ಟರ್, ಈ ತರ ಯಾವುದೇ ಒಂದು ಸ್ಟಾರ್ಟರ್ ಇರ್ಬೋದು, ನಮ್ಮ ಡಿವೈಸ್ ನ ಅಡಾಪ್ಟ್ ಮಾಡ್ಕೋಬಹುದು. ಡೈಲಿ ಬೇಸಿಸ್ ಅಲ್ಲಿ ಅವ್ರಿಗೆ ವಾಟರ್ ವೇರಿಯೇಷನ್ಸ್ ಏನಾಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಇವಾಗ ಏನಾಗ್ತಾ ಇದೆ ಅಂತಂದ್ರೆ, ಬೋರ್ವೆಲ್ ಒಣಗೋದ್ಮೇಲೆ ಕ್ಯಾಮ್ರಾ ಸ್ಕ್ಯಾನಿಂಗ್ ಅದೆಲ್ಲ ಮಾಡ್ಕೊಂಡು ಕುತ್ಕೊಂತಾರೆ. ಬಟ್ ನಮ್ಮ ಒಂದು ಡಿವೈಸ್ ಅಡಾಪ್ಟ್ ಮಾಡೋದ್ರಿಂದ ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ಬೋರ್ವೆಲ್ ಕಂಪ್ಯಾರಿಸನ್ ತೋರಿಸ್ತಾ ಇದೀವಿ. ಬೋರ್ವೆಲ್ ಒನ್ ಅಲ್ಲಿ water variation fifty feet to eighty hundred feet ಅಲ್ಲಿ ವೇರಿಯೇಷನ್ ಆಗ್ತದೆ. ಅಂದ್ರೆ ಭೂಮಿಯಿಂದ ನೂರ ಅಡಿ ಕೆಳಗಡೆನೆ ನೀರಿದೆ, ಐವತ್ತು ಅಡಿಯಿಂದ ನೂರ ಅಡಿ ಕೆಳಗಡೆ ವೇರಿಯೇಷನ್ ಅಲ್ಲಿ ಬರ್ತಾ ಇದೆ. ಅದೇ ಇನ್ನೊಂದು ಬೋರ್ವೆಲ್ ಅಲ್ಲಿ ನೋಡ್ಬೋದು, ನೂರ ಐವತ್ತರಿಂದ ಇನ್ನೂರ ಐವತ್ತು ಅಡಿವರೆಗೂ ವೇರಿಯೇಷನ್ ಆಗ್ತಾ ಇದೆ. ಈ ವೇರಿಯೇಷನ್ ನಿಮ್ಗೆ ಡೈಲಿ ಬೇಸಿಸ್ ಅಲ್ಲಿ ಈ ರಿಪೋರ್ಟ್ಸ್ ಬರುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಸೊ ನಿಮ್ ಬೋರ್ವೆಲ್ ಒಣಗೋಗ್ತಾ ಇರೋದು ಒಂದೇ ದಿವಸದಲ್ಲಿ ಒಣಗೋಗಲ್ಲ. ಸೊ ನೀವು ಅವಾಗ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಆಗಿರ್ಬೋದು ಅಥವಾ ಏನೇ ಆತರ activities, you can take it and do it very quickly. ಅಂದ್ರೆ ನಿಮ್ ಮುಂಚೆನೆ ನಿಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಯಾಕಂದ್ರೆ ಇವತ್ತು ಯಾವ್ದೇ ಒಂದು ಬೆಳೆ ಬೆಳಿಬೇಕು ಅಂತಂದ್ರೆ ಈ ನೀರಿನ ಸೋರ್ಸ್ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಸೊ ಆ ಇನ್ಫಾರ್ಮೇಶನ್ ಬರುತ್ತೆ. ಅದಲ್ಲದೆ ಆಸ್ ಅ ಸ್ಟ್ಯಾಂಡರ್ಡ್ ಫೀಚರ್ ನಮ್ಮ ಡಿವೈಸ್ ಅಲ್ಲಿ ನಿಮ್ಗೆ motor protection, complete motor protection, ಎಲ್ಲಾ ರೀತಿಯಾದ ಟೈಮರ್ಸ್, ಅಲರ್ಟ್ಸ್, ನೋಟಿಫಿಕೇಶನ್ಸ್, ಆಮೇಲೆ ರಿಮೋಟ್ ಆಕ್ಸೆಸ್ ಕೂಡ ಬರುತ್ತೆ ಅಡಿಷನಲ್ ಆಗಿ. ಸೊ ಇದು ಹೇಗೆ ಇಂಟಿಗ್ರೇಟ್ ಮಾಡ್ತೀವಿ ಅಂತ ಅಂದ್ರೆ, ಈ ತರ ಒಂದು ಸೆನ್ಸರ್ ನ ಕೂರಿಸ್ತೀವಿ. ಸೊ ಈ ಸೆನ್ಸರ್ ಹೇಗ್ ವರ್ಕ್ ಆಗುತ್ತೆ ಅಂತ ಅಂದ್ರೆ, ಇದು ಬೋರ್ವೆಲ್ ಬೋರ್ವೆಲ್ ಮೌತ್ ಮೌತ್ ಎಲ್ಲ ಫಿಟ್ ಮಾಡಿದಾಗ ಬೋರ್ವೆಲ್ ನೀರ್ ಹಿಂಗ್ ಆಚೆ ಬಂದು ನಮ್ಮ ಸೆನ್ಸರ್ ಇಲ್ಲಿ ಕುತ್ಕೊಳ್ಳುತ್ತೆ. ಸೊ ಈ ಸೆನ್ಸರ್ ಇರೋ ಪೈಪ್ ಲೈನ್ ನಲ್ಲೇ ಹಾಕ್ಬೋದು. ಸೊ ಈ ಈ sensor will give water depth ಎಷ್ಟಿದೆ, ನೀರು ಎಲ್ಲಿ ಎಲ್ಲಿಂದ ಎಷ್ಟು ಕೆಳಗಡೆಯಿಂದ ನೀರ್ ಬರ್ತಾ ಇದೆ ಅನ್ನೋದನ್ನು ಡೈಲಿ ಇನ್ಫಾರ್ಮೇಶನ್ ನಿಮ್ಗೆ ಗೊತ್ತಾಗುತ್ತೆ.
ಇದು ಏನ್ ರೇಟ್ ಇದು?
ಸರ್, ಇದು ಬಂದ್ಬಿಟ್ಟು ನೋಡಿ, ನಮ್ಮ ಡಿವೈಸ್ ಒಂಬತ್ತುವರೆ ಸಾವಿರ ಬೀಳುತ್ತೆ. ನಮ್ಮ ಒಂದು ಸೆನ್ಸರ್ ಅಡಾಪ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಇದು ಯೂಶಲಿ ಈ ತರ ಒಂದು ಸೆನ್ಸರ್ಸ್ ನ ಇಂಡಸ್ಟ್ರಿಯಲ್ ಅಪ್ಲಿಕೇಶನ್ಸ್ ಅಲ್ಲಿ ಯೂಸ್ ಮಾಡ್ತಾರೆ. ತುಂಬಾ ಎಕ್ಸ್ಪೆನ್ಸಿವ್ ಇರೋದು. ಬಟ್ ಇದು ನಮ್ದ್ರಲ್ಲಿ ಇಪ್ಪತ್ತು ಸಾವಿರ ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ನಿಮ್ಗೆ. ಸೊ ಈ ಈ ಒಂದು ಆಪ್ ಸ್ಕ್ರೀನ್ ಶಾಟ್ ಅಲ್ಲಿ ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀವಿ. ಸೊ ಇದ್ರಲ್ಲಿ ಏನಾಗುತ್ತೆ ಅಂತಂದ್ರೆ, ನಿಮ್ಗೆ ಎಲ್ಲಾ ರೀತಿಯಾದ ಬೋರ್ವೆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ಲೈಕ್ ಎಷ್ಟು ವೋಲ್ಟೇಜ್, ಕರೆಂಟ್, ಯಾವಾಗ ಆನ್ ಆಯ್ತು, ಆಫ್ ಆಯ್ತು, ಎಷ್ಟು ಲೀಟರ್ ನೀರ್ ಪಂಪ್ ಆಗಿದೆ, ಆ, ಆಮೇಲೆ ಎ- ಎಷ್ಟೊತ್ತು ಓಡಿದೆ, ಡೈಲಿ ಬೇಸಿಸ್ ಅಲ್ಲಿ ಎಷ್ಟೊತ್ತು ಓಡಿದೆ. ಆಮೇಲೆ ಇವೆಂಟ್ ಹಿಸ್ಟ್ರಿ ಅಂತ ಹೇಳ್ತೀವಿ. ನಮ್ಮ ಡಿವೈಸ್ ಅಲ್ಲಿ ಯಾವಾಗ ಎಷ್ಟೊತ್ತಿಗೆ ಏನಾಯ್ತು ಅಂತಂದು ಗೊತ್ತಾಗುತ್ತೆ ನಿಮಗೆ. ಸೊ ನಿಮ್ಗೆ ಬಹಳಷ್ಟು ಇನ್ಫಾರ್ಮೇಶನ್, ನೀವು ಯಾವಾಗ್ಲೂ ತೋಟದಲ್ಲಿ ಇರಕ್ಕಾಗಲ್ಲ ಅಥವಾ ನಿಮ್ಗೆ ಏನ್ ನಡೀತಾ ಇದೆ ಅನ್ನೋ ಒಂದು ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಸೊ ಇವಾಗ ನಿಮ್ಗೆ ಈ ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಬೇಕು ಅಂತಂದ್ರೆ ನೆಕ್ಸ್ಟ್ ಕ್ವಶನ್, ಇದೇನಪ್ಪ ಇದು, ಇದು ಎಷ್ಟು ಕಾಂಪ್ಲೆಕ್ಸ್ ಇದೆ ಅಂತ ಕೇಳ್ಬೋದು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಸುಮ್ನೆ ಒಂದು normal starter, any starter, L N T ಆಗಿರ್ಬೋದು, ಮೀಕೋ ಆಗಿರ್ಬೋದು, ಎನಿ ಕಂಪ್ನಿ ಥರ್ಡ್ ಪಾರ್ಟಿ ಸ್ಟಾರ್ಟರ್ಸ್ಗೆ ನಮ್ಮ ಡಿವೈಸ್ ನ ಈಸಿಯಾಗಿ ಫ್ಯೂಸ್ ಇಂದ ಮೇನ್ಸ್ ಲೈನ್ ನ ಪಾಸ್ ಮಾಡಿ ನಮ್ಮ ಡಿವೈಸ್ ಒಳಗಡೆ ತಗೊಂಡೋಗಿ ಕೊಡ್ತೀವಿ. ಸೊ ಅದೇ ರೀತಿ ನೀವು ನೋಡ್ಬೋದು, ಬೋರ್ವೆಲ್ ನೀರು ಇಲ್ಲಿಂದ ಬೋರ್ವೆಲ್ ನೀರಿಂದ ಆಚೆ ನೀರು ಬರ್ತಾ ಇದೆ. ಸೊ ಇದು ಬಂದು ಹೀಗೆ ಹೋಗ್ಬೇಕಾದ್ರೆ ಇಲ್ಲೇ ಒಂದು ಸೆನ್ಸರ್ ಕೂತ್ಕೊಳ್ಳುತ್ತೆ. ಸೊ ಈ ಸೆನ್ಸರ್ ನಮ್ಮ ಡಿವೈಸ್ಗೆ ಕನೆಕ್ಟ್ ಆಗುತ್ತೆ. ಸೊ ಇಷ್ಟೇ ಮಾಡ್ಬೇಕಾಗಿರೋದು. ಸೊ ಇಷ್ಟು ಮಾಡೋದ್ರಿಂದ ನಿಮ್ದು ಯಾವುದೇ ಹಳೆ ಕಾಲದ್ದು ಸ್ಟಾರ್ಟರ್ ಆಗಿರ್ಬೋದು, ಅದು ಸ್ಮಾರ್ಟ್ ಸ್ಟಾರ್ಟರ್ ಆಗುತ್ತೆ. ಸೊ ಈ ಸ್ಮಾರ್ಟ್ ಸ್ಟಾರ್ಟರ್ ಆದಾಗ ನಿಮ್ಗೆ ಈ- ಈ ತರ ಎಲ್ಲಾ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಇದ್ರ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕು ಅಂತ ಅಂದ್ರೆ ನಮ್ಮ number eight four three double one five eight one six three ನಂಬರ್ಗೆ ಕಾಲ್ ಮಾಡಿ. ನಮ್ಮ ಆ, ನಮ್ಮಿಂದ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕ್ಲಿಯರ್ ಮಾಡ್ತೀವಿ ಅದ್ರ ಬಗ್ಗೆ.
ಅಲ್ಲ, ಇದು ಸರ್ ಸಿಮ್ ಬೇಸ್ ಏನು?
ಹೌದು, ಇದು ಸಿಮ್ ಬೇಸ್ಡ್.
ಓಕೆ.
ಸೊ ಈ ಸಿಮ್ ಬೇಸ್ಡ್ ಆಗಿರೋದ್ರಿಂದ ಏನಾಗುತ್ತೆ, ನಿಮ್ಗೆ ಎಲ್ಲ ರಿಪೋರ್ಟ್ಸ್ ನಿಮ್ ಮೊಬೈಲ್ ಫೋನ್ ಆಪ್ ಗೆ ಬಂದ್ಬಿಡುತ್ತೆ.
ಈಗ ಎಷ್ಟು ದೂರ ಇದ್ರೆ ನಮ್ಗೆ ಕ್ಯಾಚ್ ಮಾಡ್ಬೋದು? ಈಗ ಒಂದು ಒಂದು ಕಾರವಾರದಲ್ಲಿ ಒಂದು ಮೋಟರ್ ಇದೆ, ನೀವು ಬೆಂಗಳೂರು ವರ್ಕ್ ಮಾಡ್ತೀರಿ, ಇಲ್ಲಿಂದ ಆಟೋಮೆಟಿಕ್ ಬರ್ತದೆ.
ಹಾ, ಹೌದು. ಸೊ ಇದು ಬಂದ್ಬಿಟ್ಟು ಇಂಟರ್ನೆಟ್ ಟೆಕ್ನಾಲಜಿಯಲ್ಲಿ ವರ್ಕ್ ಆಗುತ್ತೆ. ಸೊ ಇವಾಗ ನಮ್ಮದು ಹೆಂಗೆ ಮೊಬೈಲ್ ಡೇಟಾ ಮೇಲೆ ಏನ್ ಕೆಲಸ ಮಾಡ್ತಾ ಮಾಡುತ್ತಲ್ಲ, ಇವಾಗ ಯಾವ್ದೇ ಒಂದು ವಿಡಿಯೋ ನೋಡ್ಬೋದು ಅಥವಾ ಇದ್ರ ನೋಡ್ಬೋದು, ಆ ತರ ಮೊಬೈಲ್ ಡೇಟಾ ಮೇಲೆ ವರ್ಕ್ ಆಗುತ್ತೆ. ಸೊ ಮೊಬೈಲ್ ಡೇಟಾಲೇ ನಿಮ್ಗೆ ವರ್ಕ್ ಆಗೋದ್ರಿಂದ ನೀವು ಪ್ರಪಂಚದಲ್ಲಿ ಯಾವುದೇ ಮೂಲ ಇದ್ರೂ ನಿಮ್ಗೆ ಈ ಇನ್ಫಾರ್ಮೇಶನ್ ಇದ್ ಮಾಡ್ಬೋದು.
ಅಲ್ಲ, ಈಗ ನಾನು ಹೇಳೋದು ಮೊಬೈಲಿಗೆ ನಾವು ಎಷ್ಟು ಸಿಮ್ ಹಾಕೊಳ್ಬೇಕು, ನೀವು ಎಷ್ಟು ಯೂನಿಟ್ ಕೊಡ್ತೀರಾ?
ಅಲ್ಲ, ನಮ್ಮ ಡಿವೈಸ್ಗೆ ಒಂದು ಸಿಮ್ ಇರುತ್ತೆ.
ಸಿಮ್ ಇರುತ್ತೆ.
ಸೊ ನೀವು ನಿಮ್ಮ ಡಿವೈಸ್ ಅಲ್ಲಿ ಸಿಮ್ ಇದ್ರೆ ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕನೆಕ್ಟ್ ಮಾಡ್ಕೋಬಹುದು.
ಅಂದ್ರೆ ಮೊಬೈಲ್ಗೆ ಹಾಕೊಳ್ಬೇಕು ಅದನ್ನ?
ಯಾವುದು?
ಸಿಮ್ ಅನ್ನ?
ಇಲ್ಲ ಇಲ್ಲ, ನಮ್ಮ ಡಿವೈಸ್ ಅಲ್ಲಿ ಸಿಮ್ ಇರುತ್ತೆ.
ಓಕೆ.
ಸೊ ಇವಾಗ ನಮ್ಮ ಡಿವೈಸ್ ಒಳಗಡೆನೆ ಸಿಮ್ ಕಾರ್ಡ್ ಇರುತ್ತೆ. ಈ ತರ ಒಂದ್ ಸಿಮ್ ಕೊಟ್ಟಿರ್ತೀವಿ.
Okay
so ಈ ಸಿಮ್ ಹಾಕೋದ್ರಿಂದ ಇದು ನೆಟ್ವರ್ಕ್ ಕನೆಕ್ಟ್ ಆಗುತ್ತೆ.
okay app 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 ಮುಖಾಂತರ ಕಂಟ್ರೋಲ್
ಈ ನಿಮ್ಮ ಫೋನ್ ಅಲ್ಲಿ ಈ ತರ ಒಂದು ಆಪ್ ಹಾಕೊಂಡಿರ್ತೀರಾ. ಹಾ, ಇದು ಆ, ಇದು ಬಂದ್ಬಿಟ್ಟು ಈ app we call it as a web app. So ಇವಾಗ ಬ- ಬಹಳಷ್ಟು ಜನಕ್ಕೆ ಆಪ್ ಆಂಡ್ರಾಯ್ಡ್ ಬೇಕು, ಕೆಲವೊಂದಷ್ಟು ಜನಕ್ಕೆ ಐಫೋನ್ ಇಟ್ಕೊಂಡಿರ್ತಾರ, I O S based app ಬೇಕಾಗುತ್ತೆ. ಸೊ ನಮ್ಮ ಆಪ್ ಯಾವ ತರ ಇದೆ ಅಂತಂದ್ರೆ it works on any browser. So ಇದು ಆ, ಯಾವುದೇ ಫೋನ್ ಆಗಿರ್ಬೋದು ಅಥವಾ ಕಂಪ್ಯೂಟರ್ ಆಗಿರ್ಬೋದು, ಸಿಸ್ಟಮ್ ಅಲ್ಲೂ ವರ್ಕ್ ಆಗುತ್ತೆ ನಮ್ಮ ಆಪ್,
ಸಿಸ್ಟಮ್ ಆಗಿ ಎಷ್ಟೇ ದೂರ ಇರಲಿ, ಎಷ್ಟೇ ದೂರ ಅಂದ್ರೆ ಆ್ಯಪ್ ಮುಖಾಂತರ, ನೆಟ್ ಮುಖಾಂತರ.
ಎಷ್ಟೇ ದೂರ ಇರಲಿ. ಇವಾಗ ಎಕ್ಸಾಂಪಲ್, ನಮ್ಮ ಒಬ್ರು ಕಸ್ಟಮರ್ ಕೋಇನ್ಸಿಡೆಂಟ್ಲಿ ಅವ್ರ ಫಾರ್ಮರ್, ಅವರು ನ್ಯೂಜಿಲೆಂಡ್ ಹೋಗಿದಾರೆ. ನ್ಯೂಜಿಲೆಂಡ್ ಇಂದ ನಮ್ಮ ಡಿವೈಸ್ ನ ಆಕ್ಸೆಸ್ ಮಾಡ್ತಾ ಇದಾರೆ. ಓಕೆ, ಸೊ ಆತರ ಈ ಪ್ರ
ಓಕೆ ಸರ್, ಈಗ ಮತ್ತೊಂದು ಅಂದ್ರೆ ಈ ಕಸ್ಟಮರ್ಸ್ ಎಲ್ಲ ಕಾಲ್ ಮಾಡ್ತಾರೆ, ನಿಮ್ಮ ಸರ್ವಿಸ್ ಹೇಗಿದೆ? ನೀವು ಅಲ್ಲಿ ರೀಚ್ ಆಗ್ಲಿಕ್ಕೆ ಆಗತ್ತಾ?
ಹಾ ಹಾ ಸೊ ಇವಾಗ ಪ್ರೀವಿಯಸ್ ಗೆ ಇವಾಗ ನಮ್ದು ಒಂದು I V R S system allocate ಇದ್ ಮಾಡ್ಕೊಂಡಿದ್ವಿ, ಇಂಪ್ಲಿಮೆಂಟ್ ಮಾಡ್ಕೊಂಡಿದೀವಿ. ಸೊ ನಿಮ್ಗೆ ಬಹಳಷ್ಟು ಈ ಕಾಲ್ ಮಾಡಿದಾಗ ನಿಮ್ಗೆ ಯಾವ ತರ ಕೋಆರ್ಡಿನೇಟ್ ಮಾಡ್ಬೇಕು ಅದೆಲ್ಲ ನಾವು ಇಂಪ್ಲಿಮೆಂಟ್ ಮಾಡಿದೀವಿ. ನಿಮ್ಗೆ ಇವನ್ ಕ್ಯಾಟ್ಲಾಗ್ಸ್ ಆಗಿರ್ಬೋದು ಅಥವಾ ಬ್ರಾಷರ್ಸ್ ಆಗಿರ್ಬೋದು, ಪ್ರತಿಯೊಂದು ಆಟೋಮೇಟೆಡ್ ಆಗಿ ನಿಮ್ಗೆ ಇದ್ರದ್ದು ಇನ್ಫಾರ್ಮೇಶನ್, ಯಾಕಂದ್ರೆ ಇದು ಹೊಸ ಪ್ರಾಡಕ್ಟ್ ಆಗಿರೋದ್ರಿಂದ ಬಹಳಷ್ಟು ಜನಕ್ಕೆ ಬಹಳ ಪ್ರಶ್ನೆಗಳು ಇರುತ್ತೆ. ಆಮೇಲೆ ನಮ್ಮಲ್ಲಿ ಸರ್ವಿಸ್ ಪಾಲಿಸಿ ಕೂಡ ಅಪ್ಗ್ರೇಡ್ ಮಾಡಿದೀವಿ, ವೇರಿನ್ ಅದ್ರದ್ದು ಬ- ಬಹಳಷ್ಟು ಮಾತಿ ಮಾಹಿತಿಗಳನ್ನು ನಾವು ನಿಮ್ಗೆ ರೀಚ್ ಮಾಡಿಸ್ತೀವಿ ಅದನ್ನ.
ಬಟ್ ಇಲ್ಲಿ ತನಕ ನಿಮಗೆ ಅಂದ್ರೆ ನೀವು ಕಂಪ್ನಿ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಈಗ?
ಇದು ಮೂರು ವರ್ಷ ಆಯ್ತು.
ಮೂರು ವರ್ಷದಲ್ಲಿ ನಿಮ್ಗೆ ಏನಾದ್ರು ಕಂಪ್ಲೇಂಟ್ಸ್ ಅಥವಾ ಏನಾದ್ರು ಬಂತ ಏನಾದ್ರು?
ಓಕೆ, ಸೊ ಇದನ್ನ ನೋಡ್ಬೋದು. ಈ ಟೆಕ್ನಾಲಜಿ ಇವಾಗ ನಾವು ಆ, ಹೋದ್ ವರ್ಷ ಎಲ್ಲ ನೀವು ಒಂದ್ಸತಿ ವಿಡಿಯೋ ಮಾಡಿದ್ರಿ ನಮ್ಮಲ್ಲಿ, ಅವಾಗಿನ ಈ ಪ್ರಾಡಕ್ಟ್ ಇರ್ಲಿಲ್ಲ. ಓಕೆ, ಸೊ ಆಲ್ರೆಡಿ ಇಂಪ್ರೂವೈಸೇಷನ್ ಮಾಡಿದ್ವಿ. ಇವಾಗ ಒಂದು ಆ, ಆ, ಒಂಥರ ಸಂತೋಷದ ವಿಷಯ ಏನಿದೆ ಅಂತಂದ್ರೆ, ಈ ಏನು ವೇರಿಯೇಷನ್ ಇದೆಯಲ್ಲ, ಬೋರ್ವೆಲ್ ವೇರಿಯೇಷನ್ಸ್ ನ I S C ಸಂಸ್ಥೆ, ಅಂದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಸಂಸ್ಥೆ ಇದನ್ನ ವ್ಯಾಲಿಡೇಷನ್ ಮಾಡ್ತಾ ಇದೆ ಒಂದು. Second, B W S S B, Bengaluru Water Supply Board, ಇಲ್ಲಿ ನೋಡ್ಬೋದು B W S S B. So four thousand ಬೋರ್ವೆಲ್ಸ್ಗೆ, ಬೆಂಗಳೂರಲ್ಲಿ ಕುಡಿಯೋ ನೀರು ಬೋರ್ವೆಲ್ಗೆ ಈ ಟೆಕ್ನಾಲಜಿನೂ ಕೂಡ ಇಂಪ್ಲಿಮೆಂಟ್ ಆಗಿದೆ. ಅದೇ ರೀತಿ
ಟೆಕ್ನಾಲಜಿ ಇಂಪ್ಲಿಮೆಂಟ್ ಅಂತ ನಿಮ್ಮ ಡಿವೈಸ್ ತಗೊಳ್ಳೋದು ಅಥವಾ ನಿಮ್ಮ
ನಮ್ಮ ಡಿವೈಸ್ ನ ಅಡಾಪ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಇದು ಈ ತರ ನ- ಅವ್ರದ್ದು panel boards, drinking water panel boards ಗೆ ನಮ್ಮ ಡಿವೈಸ್ ನ ಇಂಟಿಗ್ರೇಟ್ ಮಾಡಿ. ವಾಟರ್ ಬೆಂಗಳೂರಲ್ಲಿ ಕೂಡ ವಾಟರ್ ವೇರಿಯೇಷನ್ ಇದೆ, ರೈತರದ್ದು ಒಬ್ಳೆ ಒಬ್ಬರದೇ ಅಲ್ಲ ಪ್ರಾಬ್ಲಮ್. ಸೊ ಭೂಮಿ ಒಳಗಡೆ ಆಗ್ತಾ ಇರುವಂತ ಒಂದು ವಾಟರ್ ವೇರಿಯೇಷನ್ ನ ಇನ್ಫಾರ್ಮೇಶನ್ ನ even government is looking at this data. ಹಾ, ಸೊ ಆ ತರ ಒಂದು ಪ್ರೋಗ್ರೆಸ್ ಆಗಿದೆ. ಸೊ ಅದು what it tells about us is that this technology, ಈ ತರ ಒಂದು ಟೆಕ್ನಾಲಜಿ ಇವಾಗ ಇಲ್ಲೂ ನೋಡ್ಬೋದು. ನಮಗೆ ಈ ಕೆ ವಿ ಕೆ ಸ್ಟಾಲ್ ಅಲ್ಲಿ ಇನ್ಸ್ಟಾಲ್ ಮಾಡಕ್ಕೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಅಂದ್ರೆ ಕೆ ವಿ ಕೆ, ಇವಾಗ ದೊಡ್ಡಬಳ್ಳಾಪುರ ಕೆ ವಿ ಕೆ ಆಗಿರ್ಬೋದು, ಬಹಳಷ್ಟು ಕೆ ವಿ ಕೆಗಳಿಗೂ ಇವಾಗ ಆಲ್ರೆಡಿ ಸಪ್ಲೈ ಮಾಡಕ್ ಸ್ಟಾರ್ಟ್ ಮಾಡಿದೀವಿ. ಏನಕ್ಕೆ ಅಂತಂದ್ರೆ, ಈ ಇನ್ಫಾರ್ಮೇಶನ್ ಇವಾಗ ಯಾವುದೇ ಒಂದು ಕ್ರಾಪ್ ಅಡ್ವೈಸರಿ ಕೊಡಬೇಕು ಅಂತಂದ್ರೆ ಭೂಮಿಯಲ್ಲಿ ಏನ್ ಆಗ್ತಾ ಇದೆ ಅಂತ ಅನ್ನೋದು ಅವ್ರಿಗೂ ಇನ್ಫಾರ್ಮೇಶನ್ ಬೇಕು.
ನೀರಿನ ಜೊತೆಗೆ ಅದು
ಇವಾಗ ಎಕ್ಸಾಂಪಲ್, ಇವಾಗ ನಾವು ಹುಷಾರಿಲ್ಲ ಅಂತಂದ್ರೆ ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ, ಅಥವಾ ಏನೋ ಒಂದು ಟೆಸ್ಟ್ ರಿಪೋರ್ಟ್ಸ್ ನ ತಗೊಂಡ್ಬನ್ನಿ ಅಂತ ಹೇಳ್ತಾರೆ. ಅದೇ ರೀತಿ ಈ ಡಿವೈಸ್ ನ I O T integration ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ, ಬೋರ್ವೆಲ್ ಅಲ್ಲಿ ಏನ್ ವೇರಿಯೇಷನ್ಸ್ ಆಗ್ತಾ ಇದೆ ಡೈಲಿ ಬೇಸಿಸ್ ಅಲ್ಲಿ, ಸೊ ಇದು ನಿಮ್ಗೆ ಕ್ರಾಪ್ ಪ್ಲಾನಿಂಗ್ ಗೆ ಹೆಲ್ಪ್ ಮಾಡುತ್ತೆ. ಆ, ನಮ್ದು ಕಂಪ್ನಿಯ ವೆಬ್ಸೈಟ್ ಹೆಸರು ಹೆಸರು ಬಂದ್ಬಿಟ್ಟು Krishi Hrudaya dot com, W W W dot K R I S H I H R U D Y A dot com. So ಇದು ನಮ್ಮ ವೆಬ್ಸೈಟ್. ನಮ್ಮ ಕಾಂಟ್ಯಾಕ್ಟ್ ಇನ್ಫಾರ್ಮೇಶನ್ ಬಂದ್ಬಿಟ್ಟು eight four three double one five eight one six three. ನಮ್ದು ಇವಾಗ ಸದ್ಯಕ್ಕೆ ನಮ್ದು ಒಂದು ಡೆಮೋ ಸೆಂಟರ್ ಅಥವಾ ಒಂದು ಆಫೀಸ್ ಬಂದ್ಬಿಟ್ಟು ಯಲಹಂಕಲ್ ಇದೆ. ಸೊ ಅದ್ರದ್ದು ಆಫೀಸ್ ಡೀಟೇಲ್ಸ್ ನಾವು ಶೇರ್ ಮಾಡ್ತೀವಿ ನಿಮ್ಗೆ.
ಇದು ಎಷ್ಟು ಎಚ್ ಪಿ ಅಂತ ಇದೆ ಅಥವಾ ಡಿಫ್ರೆಂಟ್ ಟೈಪ್ಸ್ ಆಫ್ ಯೂನಿಟ್ಸ್ ಇದೆಯಾ?
ಆ, ಇದು ಬಂದ್ಬಿಟ್ಟು ಮೂರ್ ಎಚ್ ಪಿ ಇಂದ ಇಪ್ಪತ್ತೈದು ಎಚ್ ಪಿ ವರೆಗೂ ವರ್ಕ್ ಆಗುತ್ತೆ. Almost the whole range cover ಆಗುತ್ತೆ. ನಮ್ಮ ಹತ್ರ ಇರೋದು ಒಂದೇ ವೇರಿಯಂಟ್. ಸೊ ಇವಾಗ ಇದರಲ್ಲಿ ಆಪ್ಷನ್ ಏನಿದೆ ಅಂತಂದ್ರೆ, ರೈತರು ಬರೀ I O T device ಮಾತ್ರ ಯೂಸ್ ಮಾಡಬಹುದು ಅಥವಾ ಈ ತರ ವಾಟರ್ ಲೆವೆಲ್ ವೇರಿಯೇಷನ್ ಇರುವಂತ ಒಂದು ಸೆನ್ಸರ್ ಅಡಾಪ್ಟ್ ಮಾಡ್ಕೋಬಹುದು. ಬೋತ್ ಫ್ಲೆಕ್ಸಿಬಿಲಿಟಿ ಕೊಟ್ಟಿದೀವಿ. ಇವಾಗ ಕೆಲವೊಂದಷ್ಟು ಜನ ಈ ಸೆನ್ಸರ್ ನನ್ಗೆ ಬೇಡ, ಬರೀ ಡಿವೈಸ್ ಕೊಡಿ ಅಂತ ಕೇಳ್ಬೋದು. ಸೊ ಅದು ಕೂಡ ಅವಕಾಶ ಇದೆ. ಇಲ್ಲಿ ನೋಡ್ಬೋದು, Bare minimum details. ಇವಾಗ ಮೋಟರ್ ಪ್ರೊಟೆಕ್ಷನ್ ಅಂತೂ ಬೇಕೇ ಬೇಕು, ಯಾವ ಯಾವುದೇ ಒಂದು ಸ್ಟಾರ್ಟರ್ ಆಗಿರ್ಬೋದು. ಸೊ ಅದು ಅವೈಲೇಬಲ್ ಇದೆ. So timers, various timers. Timers ಏನು, ಇವಾಗ ಡ್ರೈ ರನ್ ಆದ್ರೆ ಒಂದ್ ಸ್ವಲ್ಪ ಗ್ಯಾಪ್ ಕೊಟ್ಟು ಆನ್ ಮಾಡಕ್ಕೆ ಆಫ್ ಮಾಡಕ್ಕೆ ಅದ್ರದ್ದು ಅವೈಲ ಆ ತರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಟೈಮರ್ಸ್ ಇದೆ. ಡ್ರೈ ರನ್ ಸೈಕ್ಲಿಕ್ ಟೈಮರ್, ಆಮೇಲೆ ಆಫ್ ಟೈಮರ್, ಆ ತರ ಡಿಫ್ರೆಂಟ್ ಟೈಮರ್ಸ್ ಅವೈಲೇಬಲ್ ಇದೆ. ಅಲರ್ಟ್ಸ್, ನೋಟಿಫಿಕೇಶನ್. ಇವಾಗ ಏನ್ ಆಗ್ತಾ ಇದೆ, ಇವಾಗ ನೀರ್ ವೇರಿಯೇಷನ್ ತುಂಬಾ ಆಗ್ತಾ ಇದ್ರೆ ರೈತರಿಗೆ ಅಲರ್ಟ್ಸ್ ಕೂಡ ಬರುತ್ತೆ. ಓಕೆ, ಅದಲ್ಲದೆ ರಿಮೋಟ್ ಆಕ್ಸೆಸ್. ಇವಾಗ ಎಕ್ಸಾಂಪಲ್ ಮೊಬೈಲ್ ನಲ್ಲೇ ನೀವು ಎಲ್ಲಿದ್ರು ನೀವು ಕಂಟ್ರೋಲ್ ಬೇಕು ಅಂತಂದ್ರೆ ಅದ್- ಅದೆಲ್ಲ ಅಲ್ಲದೆ ನಮ್ಮಲ್ಲಿ ಅಡಿಷನಲ್ ಆಗಿ ನಿಮ್ಗೆ ವಾಟರ್ ಇಂಟೆಲಿಜೆನ್ಸ್ ಕೂಡ ಬರುತ್ತೆ. ಅಂದ್ರೆ ಏನು, ನಿಮ್ ಒಂದು ಭೂಮಿ ಒಳಗಡೆ ಆಗ್ತಾ ಇರುವಂತ ನೀರು ವೇರಿಯೇಷನ್ ಡೈಲಿ ಬೇಸಿಸ್ ಅಲ್ಲಿ ಗೊತ್ತಾದಾಗ ನೀವು ಒಂದು ರೈಟ್ ಆಕ್ಷನ್ಸ್ ನ ತಗೊಬಹುದು. ಇವಾಗ ಎಕ್ಸಾಂಪಲ್ ಕೆಲವೊಂದಷ್ಟು ರೈತರು ತೋಟನೂ ಕಟ್ಟಿರ್ತಾರೆ, ಪ್ಲಸ್ ಒಂದು ಕ್ಯಾಶ್ ಕ್ರಾಪ್ ಕೂಡ ಬೆಳೀತಾ ಇರ್ತಾರೆ. ಎಕ್ಸಾಂಪಲ್ ಟೊಮೆಟೊ ಆಗಿರ್ಬೋದು ಅಥವಾ ಆ ಸೀಸನಲ್ ಕ್ರಾಪ್ಸ್ ಕೂಡ ಬೆಳೀತಾ ಇರ್ತಾರೆ. ಸೊ ಇದು ತುಂಬಾ ವೇರಿಯೇಷನ್ಸ್, ಬೇಸಿಗೆಗಾಲದಲ್ಲಿ ತುಂಬಾ ವೇರಿಯೇಷನ್ಸ್ ಆಗ್ತಾ ಇದ್ರೆ ಅವ್ರಿಗೆ ಮುಂಚೆನೆ ಗೊತ್ತಾಗ್ಬಿಡುತ್ತೆ. ಇವಾಗಲೇ ನೋಡ್ಬೋದು, ಆಕ್ಚುಲಿ ಮಳೆ ವೇರಿಯೇಷನ್ಸ್ ಇರೋದ್ರಿಂದ ಆಲ್ರೆಡಿ ಡ್ರಾಪ್ ಆಗ್ತಾ ಇರೋದು. ಇದು ಎಕ್ಸಾಂಪಲ್ ಈ ಇವಾಗ ನೋಡ್ಬೋದು, ಲಾಸ್ಟ್ ತರ್ಟಿ ಡೇಸ್ ಮುಂಚೆ ನೋಡಿದ್ರೆ ಮಳೆ ಇತ್ತು, ವಾಟರ್ ಲೆವೆಲ್ ಮೇಲೇನೆ ಇತ್ತು. ಇವಾಗ ಹೋಗ್ತಾ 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 ಕಮ್ಮಿ ಆಗ್ತಾ ಇದೆ. So, ಈ ತರ ಒಂದು ಇನ್ಫಾರ್ಮೇಶನ್ ಡೈಲಿ ಬೇಸಿಸ್ ಅಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ.
ನೋಡಿ, ಎಷ್ಟು ಸೆನ್ಸರ್ ಯೂಸ್ ಮಾಡ್ತೀರಾ? ಅಂದ್ರೆ ಒಂದು ಮೋಟರ್ ಮೋಟರ್ ಯೂಸ್ ಮಾಡ್ತೀವಿ, ಒಂದು ನಿಮ್ಮ
ಇಲ್ಲ, ಒಂದೇ ಸೆನ್ಸರ್. ಸೊ ಆ ಸೆನ್ಸರ್ ಬಂದ್ಬಿಟ್ಟು ಈ ಮೌತ್ ಹತ್ರ ಬರುತ್ತೆ. ಅದಲ್ಲದೆ ನಮ್ದು ನಾರ್ಮಲ್ ಏನ್ ಡಿವೈಸ್ ನಿಮ್ದು ಇಂಟಿಗ್ರೇಟ್ ಮಾಡಕ್ ಏನ್ ಬೇಕೋ ಅದ್ರದ್ದು ಡಿವೈಸ್ ಒಳಗಡೆ ಇರೋದು ಒಂದಷ್ಟು ಸೆನ್ಸರ್ಸ್ ಬರುತ್ತೆ.
ಆಟೋಮೆಟಿಕ್ ಕಂಟ್ರೋಲ್ ಇದೆ ಸರ್.
Automatic controller. ಹಾ, ಸೊ ನಮ್ಮ ಡಿವೈಸ್ ಬಂದ್ಬಿಟ್ಟು ಇದು ಮೂರ್ ಎಚ್ ಪಿ ಇಂದ ಇಪ್ಪತ್ತೈದು ಎಚ್ ಪಿ ವರೆಗೂ ಒಂದೇ ತರ ಡಿವೈಸ್. ಸೊ ಇದು ನಮ್ಮಲ್ಲಿ ಆ, ಏಳುವರೆ ಎಚ್ ಪಿ ಒಂಥರ, ಹನ್ನೆರಡು ಎಚ್ ಪಿ ಒಂಥರ, ಅದು ಹದಿನೈದು ಎಚ್ ಪಿ ಒಂಥರ, ಆ ತರ ಏನು ಇಲ್ಲ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ ವೈರಿಂಗ್ ಕೂಡ ಬಹಳ ಸುಲಭ. ಸೊ ನಮ್ಮ ಡಿವೈಸ್ ಕಳ್ಸೋಕಿನ ಮುಂಚೆನೆ ನಿಮ್ಗೆ ಎಲ್ಲ ಲಿಂಕ್ ಮಾಡಿ ಆಕ್ಟಿವೇಟ್ ಮಾಡಿ ಕಳ್ಸ್ಕೊಡ್ತೀವಿ. ಸೊ ರೈತರು ಅವರ ಒಂದು ಆಪ್ ಅಲ್ಲಿ ಲಾಗಿನ್ ಮಾಡ್ಬೇಕು ಅಂತಂದ್ರೆ ಯಾವ್ದೇ ರೀತಿಯಾದ ಪಾಸ್ವರ್ಡ್ ನ ನೆನ್- ನೆನ್ಪಿಡೋದ್ ಬೇಕಾಗಿಲ್ಲ. ಸೊ ಅವರು ಜಸ್ಟ್ ಅವರ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ನ ಎಂಟರ್ ಮಾಡಿ ನಾಲ್ಕು ಡಿಜಿಟ್ ಒ ಟಿ ಪಿ ನ ಎಂಟರ್ ಮಾಡಿದ್ರೆ they will be connected to the device. So ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳು ಮಾಡಿದೀವಿ, ಟ್ಯೂಟೋರಿಯಲ್ ವಿಡಿಯೋಸ್ ಮಾಡಿದೀವಿ, which is available on our YouTube channel Krishi Hrudaya.
ಈಗ ನಾವು ಒಂದು ಯೂನಿಟ್ ತಗೊಂಡ್ರೆ ಎಷ್ಟಾಗುತ್ತೆ ಸರ್ ಅದು?
ಇದು ಬರೀ ಡಿವೈಸ್ ತಗೊಂಡ್ರೆ ನಿಮ್ಗೆ ಒಂಬತ್ತುವರೆ ಸಾವಿರ ರೂಪಾಯಿ ಬೀಳುತ್ತೆ.
Total
That includes one year free free SIM recharge.
Okay
ನಮ್ಮ ಒಂದು ಸೆನ್ಸರ್ ನ ಅಡ್ಯಾಪ್ಟ್ ಮಾಡ್ತೀರಾ ಅಂದ್ರೆ ಅಡಿಷನಲಿ ಅದು ನಿಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಕಾಸ್ಟ್ ಆಗುತ್ತೆ.
ಟೋಟಲ್
ಟೊ- ಅಲ್ಲ, ಟೋಟಲ್ ಅಲ್ಲ, ಸಪರೇಟ್ ಸೆನ್ಸರ್. ಏನಿದು, ಇದು ಇದ್ರದ್ದು ವಿಶೇಷತೆ ಏನು ಅಂತ ರೈತರು ಅರ್ಥ ಮಾಡ್ಕೋಬೇಕು. ಇವಾಗ ಎಕ್ಸಾಂಪಲ್ ಈ ತರ ಒಂದು ಸೆನ್ಸರ್ ನಿಮ್ದು ಐನೂರು ಅಡಿ ಇರ್ಬೋದು, ಸಾವಿರ ಅಡಿ ಇರ್ಬೋದು, ಅಥವಾ ಒಂದೂವರೆ ಸಾವಿರ ಅಡಿ ಬೋರ್ವೆಲ್ ಇರ್ಬೋದು, ಎಲ್ಲದಕ್ಕೂ ಒಂದೇ ವೇರಿಯಂಟ್ ಸೆನ್ಸರ್.
ಆಯ್ತಾ? ಸೊ ಈ ತರದ್ದು ಪಿಜೋ ಎಲೆಕ್ಟ್ರಿಕ್ ಸೆನ್ಸರ್ ಅಂತ ಬರುತ್ತೆ, which is very expensive, ಅಂದ್ರೆ ತುಂಬಾ ಕಾಸ್ಟ್ಲಿ ಅದು. ಮುನ್ನೂರು ಅಡಿಗೆನೆ ಅರವತ್ತೈದು ಸಾವಿರ ರೂಪಾಯಿ ಆಗುತ್ತೆ. ನಮ್ಮದ್ರಲ್ಲಿ ಆ ತರ ಇಲ್ಲ, ಎಲ್ಲದಕ್ಕೂ ಒಂದೇ ವೇರಿಯಂಟ್ ಸೆನ್ಸರ್. ಇಪ್ಪತ್ತು ಸಾವಿರ ರೂಪಾಯಲ್ಲಿ ನಿಮ್ಗೆ ಆ ಸೆನ್ಸರ್ ಸಿಗುತ್ತೆ. ಅದರಲ್ಲಿ ಎರಡು ಬೆನಿಫಿಟ್ಸ್ ಇದೆ ನಿಮ್ಗೆ. ಒಂದು, ನೀರಿನ ವೇರಿಯೇಷನ್ ಕೂಡ ಗೊತ್ತಾಗುತ್ತೆ. ಸೆಕೆಂಡ್ ಏನು ಅಂತಂದ್ರೆ ಎಷ್ಟು ಲೀಟರ್ ನೀರ್ ಪಂಪ್ ಆಯ್ತು ಅಂತ ಅನ್ನೋದು ತುಂಬಾ ಆಕ್ಯುರೇಟ್ ಆಗಿ ಗೊತ್ತಾಗುತ್ತೆ. ಇವಾಗ ನೀವು ಯೂಶಲಿ ತೆಂಗಿನ ತೋಟ ಕಟ್ಟಿರ್ತೀರಾ, ಎಷ್ಟು ಲೀಟರ್ ನೀರ್ ಹೋಯ್ತು ಅಂತ ಗೊತ್ತಿರಲ್ಲ. ಇದ್ರಲ್ಲಿ ತುಂಬಾ ಆಕ್ಯುರೇಟ್ ಆಗಿ ಅದ್ರಲ್ಲಿ ಫ್ಲೋ ಮೀಟರ್ ಇಂಟಿಗ್ರೇಟೆಡ್ ಆಗಿರೋದ್ರಿಂದ ನಿಮ್ಗೆ ಎಷ್ಟು ಲೀಟರ್ ನೀರ್ ಪಂಪ್ ಮಾಡಿದ್ರಿ, ನಿಮ್ಮ ಬೋರ್ವೆಲ್ ಈಲ್ಡ್ ಎಷ್ಟಿದೆ, ಒಂದು ದಿವಸದಲ್ಲಿ ಪರ್ ಅವರ್ ನೀವು ಮೋಟರ್ ಓಡಿಸಿದ್ರೆ ಎಷ್ಟು ನೀರ್ ಪಂಪ್ ಆಯ್ತು ಅನ್ನೋದು ಗೊತ್ತಾಗುತ್ತೆ. ಇವತ್ತು ರೈತರಿಗೆ ಏನಾಗ್ತದೆ ಅಂತಂದ್ರೆ ಮೋಟರ್ ಓಡ್ತದೆ, ಬಟ್ ನೀರ್ ಎಷ್ಟು ಬಂತು ಅನ್ನೋದು ಯಾರಿಗೂ ಅಂದಾಜಿಲ್ಲ. ಸೊ ಏನಾಗುತ್ತೆ, ಇದರಲ್ಲಿ ನಮ್ಮ ಒಂದು ಸೆನ್ಸರ್ ನ ಅಡಾಪ್ಟ್ ಮಾಡೋದ್ರಿಂದ ನಿಮ್ಗೆ ನೀರು ಎಷ್ಟು ಪಂಪ್ ಆಯ್ತು on a daily basis and also borewell ಆಗ್ತಾ ಇರೋ ವೇರಿಯೇಷನ್ಸ್ ಕೂಡ ನೀವು ತಿಳ್ಕೊಬಹುದು.
ಅಂದ್ರೆ ಒ- ಒಂದೇ ಯೂನಿಟ್ ಎರಡು ವರ್ಕ್.
ಎರಡು ಎರಡು ಫಂಕ್ಷನ್ ಕೂಡ ಬಂದ್ಬಿಡುತ್ತೆ.
ಅಂದ್ರೆ ಒಂದು ಆಟೋಮೆಟಿಕ್ ಆಗಿ ದೂರ ಇದ್ರೂ ಕೂಡ ನಮ್ಮ ಮೋಟರ್ನ ಕಂಟ್ರೋಲ್ ಮಾಡ್ಬೋದು.
ಹಾ,
ಜೊತೆಗೆ ಎಷ್ಟು ನೀರಿದೆ, ವಾಟರ್ ಇಂಟೆಲಿಜೆನ್ಸ್ ಕೂಡ ನಾವು ಕಂಡುಹಿಡಿಬೋದು.
ಹೌದು ಹೌದು ಹೌದು.
ಟೋಟಲಿ ನಿಮ್ಮ ಕಂಪ್ಲೀಟ್ ಆಗಿ ಒಂದು ಇನ್ಸ್ಟಾಲೇಷನ್ ಮಾಡ್ಬೇಕು, ಎಷ್ಟಾಗುತ್ತೆ ಟೋಟಲ್ ಖರ್ಚು?
ಆ ಇವ ಬರೀ ಕಂಟ್ರೋಲರ್ ಹಾಕ್ಸ್ಕೊಂಡ್ರೆ ಒಂಬತ್ತುವರೆ ಸಾವಿರ ರೂಪಾಯಿ ಬೀಳುತ್ತೆ.
ಓಕೆ,
ವಾಟರ್ ಇಂಟೆಲಿಜೆನ್ಸ್ ಸೇರಿದ್ರೆ around approximately around thirty thousand rupees ಆಗುತ್ತೆ.
ತರ್ಟಿ ತೌಸಂಡ್ ಆಗುತ್ತೆ. ಬಟ್ ಎಕ್ಸ್ಟ್ರಾ ಇನ್ಸ್ಟಾಲೇಷನ್ ಚಾರ್ಜು ಏನಾದ್ರು ಹಾಕ್ತೀರಾ?
ಆ ಇಲ್ಲ, ಇದು ಹೇಗ್ ಮಾಡಿದೀವಿ ಅಂತಂದ್ರೆ ಇದು ಯಾವುದೇ ಒಂದು ರೈತರ ರೈತರ ಇನ್ಸ್ಟಾಲ್ ಮಾಡ್ಕೋಬಹುದು, ಲೋಕಲ್ ಮೆಕ್ಯಾನಿಕ್ಸ್ ಇಟ್ಕೊಂಡು ಅವರು ಇನ್ಸ್ಟಾಲ್ ಮಾಡ್ಕೋಬಹುದು. ಅದಕ್ಕೆ ಗೈಡ್ ಕೂಡ ಮಾಡ್ತಾ ಇದೀವಿ. ಓಕೆ, ಅದ್ರದ್ದು ಸಾಕಷ್ಟು ವಿಡಿಯೋಸ್ ಅವೈಲೇಬಲ್ ಇದೆ, ಅದ್ರ ಲಿಂಕ್ಸ್ ನ ನಾವು ಶೇರ್ ಮಾಡ್ಬೋದು.